ವೀಕ್ಷಕರೇ ಮನುಷ್ಯ ಜೀವನದಲ್ಲಿ ಒಂದಿಲ್ಲೊಂದು ಸಂಕಷ್ಟಗಳಲ್ಲಿ ಸಿಕ್ಕಾಕ್ಕೊಂಡು ಒದ್ದಾಡ್ತಾನೆ ಇರ್ತಾನೆ ಒಂದು ಸಮಸ್ಯೆ ತಪ್ಪಿದಾಗ ಮತ್ತೊಂದು ಸಮಸ್ಯೆ ಸ್ಟಾರ್ಟ್ ಆಗಿರುತ್ತೆ ಕೈಯಲ್ಲಿ ದುಡ್ ನಿಂದ್ರಲ್ಲ ಮಾಡೋ ಕೆಲಸ ಆಗಲ್ಲ ಹಣಕಾಸಿನ ಸಮಸ್ಯೆ ಯಾರಿಗೋ ಒಂದು ಕೆಲಸ ನಂಬಿ ಮಾಡಿರ್ತೀರಿ ಆ ಕೆಲಸ ಆಗಲ್ಲ ಎಷ್ಟೋ ದುಡಿದ್ರು ಕೂಡ ದುಡ್ಡು ಉಳಿತಾ ಇಲ್ಲ ಜನಗಳ ಸಮಸ್ಯೆಗಳು ಮನೆಯಲ್ಲಿ ನೆಮ್ಮದಿ ಇಲ್ಲ ಏನ್ ಮಾಡೋದು ಅನ್ನುವಂತಹ ಒಂದು ಚಿಂತೆ ಮನುಷ್ಯನಲ್ಲಿ ನಿರಂತರವಾಗಿ ಕಾಡ್ತಾ ಇರುತ್ತೆ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರಗಳನ್ನ ತಿಳಿಸುವಂತಹ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡಲಾಗ ನಮ್ಮ ಜೀವನದಲ್ಲಿ ದೈನಂದಿನ ನಿತ್ಯ ಕಾಯಕಗಳಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಪರಿವ ಪರಿಣಾಮ ಆಗುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರತಕ್ಕಂಥ ವಿಚಾರ ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಮ ಇಡೀ ಜೀವನದಲ್ಲಿ ಒಂದಿಷ್ಟು ಬದಲಾವಣೆಗಳು ಒಂದಿಷ್ಟು ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೋಬೇಕು ಬಹಳ ಖರ್ಚು ವರ್ಚುಗಳನ್ನು ಮಾಡಿ ಆಡಂಬರದ ಪೂಜೆಗಳನ್ನು ಮಾಡಬೇಕಾಗಿಲ್ಲ ಅತಿಯಾಗಿ ಖರ್ಚು ಮಾಡಿ ಮಾಡಬೇಕಾಗಿಲ್ಲ ನೀವಿರುವಂತಹ ಒಂದು ಸಂದರ್ಭಕ್ಕೆ ಅನುಸಾರವಾಗಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಏನು ಒಂದು ಚೇಂಜಸ್ಗಳನ್ನು ಮಾಡಿಕೊಂಡ್ರೆ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರತಕ್ಕಂತಹ ಬದಲಾವಣೆಗಳಾಗ್ತದೆ ಅನ್ನುವಂಥದ್ದು ಈ ವಿಡಿಯೋದಲ್ಲಿರ್ತಕ್ಕಂತಹ ಅದ್ಭುತವಾಗಿರತಕ್ಕಂತಹ ಉಪಯೋಗ ಅಂತ ಹೇಳಬಹುದು ಹಾಗಾಗಿ ವಿಡಿಯೋ ಕೊನೆ ತನಕ ನೋಡಿ ವಿಡಿಯೋದ ಉಪಯೋಗ ನಿಮಗೆ ಖಂಡಿತವಾಗಿಯೂ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ ಇನ್ನು ಈ ವಿಡಿಯೋದಲ್ಲಿ ವೃಷಭ ರಾಶಿಯವರ ತೊಂದರೆಗಳಿಗೆ ಪರಿಹಾರಗಳು ಸಮಸ್ಯೆಗಳಿಗೆ ಸುಲಭವಾಗಿರತಕ್ಕಂತಹ ವಿಷಯವನ್ನು ಒಳಗೊಂಡಿರುತ್ತೆ ಆದರೆ ಈ ವಿಡಿಯೋನ ಸ್ಪೀಡ್ ಮಾಡಿ ನೋಡ್ಲಿಕ್ಕೆ ಹೋಗ್ಬೇಡಿ ನ್ಯಾಚುರಲ್ ಆಗಿ ನೋಡಿ ಆಲ್ರೆಡಿ ನಾನು ಸ್ಪೀಡ್ ಹೇಳಿರ್ತೀನಿ ನೀವು ಸ್ಪೀಡ್ ಇಟ್ಟಾಗ ಅದರ ಒಂದು ನಿಜವಾದ ಅನುಭವ ನಿಮ್ಗೆ ಸಿಗಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ ವೃಷಭ ರಾಶಿಯವರು ಸದಾ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಹೆಸರು ಬೆಳೆಯನ್ನ ದಾನವನ್ನಾಗಿ ನೀಡತಕ್ಕಂತಹ ಪ್ರಯತ್ನವನ್ನ ಮಾಡಿ ಜೊತೆಗೆ ಶನಿವಾರದ ದಿವಸ ಸಾಸುವೆ ಅಗಸೆ ಅಥವಾ ಎಳ್ಳಿನ ಅಥವಾ ಎಳ್ಳೆಣ್ಣೆಯನ್ನ ದಾನವನ್ನಾಗಿ ನೀಡುವಂತಹ ಪ್ರಯತ್ನವನ್ನ ಮಾಡಿ ನಿಮ್ಮ ಅನುಸಾರವಾಗಿ ಜೊತೆಗೆ ನಿಮಗೆ ಅನುಕೂಲ ಇದ್ರೆ ಪರಮಾತ್ಮ ಏನಾದ್ರೂ ಅನುಗ್ರಹ ಮಾಡಿದ್ರೆ ಗೋದಾನವನ್ನ ಮಾಡತಕ್ಕಂಥದ್ದು ಅಹ್ ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ ಅನ್ನೋ ಹಾಗೆ ನಿಮಗೆ ಇಲ್ಲ ಅಂತಂದ್ರೆ ಪರವಾಗಿಲ್ಲ ನಿಮ್ಮ ಶಕ್ತಿ ಅನುಸಾರವಾಗಿ ಮಾಡ್ಕೊಳ್ಳಿ ಅಥವಾ ಪರಮಾತ್ಮ ಅನುಗ್ರಹಿಸಿದಾನೆ ಕೊಟ್ಟಿದ್ದಾನೆ ಅಂತಂದ್ರೆ ನಿಮಗೆ ಅನುಕೂಲ ಆಯ್ತು ಅಂತಂದ್ರೆ ಬಡವರಿಗೆ ಗೋದಾನವನ್ನ ಮಾಡತಕ್ಕಂಥದ್ದು ಬಹಳಷ್ಟು ಒಳ್ಳೆಯ ಪುಣ್ಯದ ಫಲಪ್ರಾಪ್ತಿ ಆಗುತ್ತೆ ಬ್ರಾಹ್ಮಣರಿಗೆ ನೀಡುವಂಥದ್ದು ಭಟ್ರಿಗೆ ನೀಡತಕ್ಕಂತಹದ್ದನ್ನ ಮಾಡ್ಕೊಳ್ಳಿ ಒಳ್ಳೆಯ ಫಲಗಳನ್ನ ಸಿಗ್ತಾ ಇರತಕ್ಕಂಥದ್ದು ಪ್ರತಿನಿತ್ಯ ತುಪ್ಪದ ದೀಪವನ್ನ ಬೆಳಗಸ್ತಕ್ಕಂತಹ ಪ್ರಯತ್ನವನ್ನ ಮಾಡಿ ದೇವರಿಗೆ ನೀವೇನು ಪೂಜೆ ಮಾಡ್ತೀರಿ ಸ್ವಲ್ಪನಾದ್ರೂ ತುಪ್ಪದ ದೀಪವನ್ನ ಬೆಳಗಿಸತಕ್ಕಂಥದ್ದು ಒಳ್ಳೆ ಫಲವನ್ನ ತಂದು ಕೊಡುತ್ತೆ ಜೊತೆಗೆ ವಿಶೇಷವಾಗಿ ನೀವು ಪುರುಷರಾಗಿದ್ರೆ ನಿಮ್ಮ ಪತ್ನಿ ಸದಾ ಒಂದಿಲ್ಲೊಂದು ಆ ದಾನದ ಒಂದು ಕಾರ್ಯವನ್ನ ಮಾಡ್ತಾ ಇದ್ರೆ ಸತ್ಕಾರ್ಯವನ್ನು ಮಾಡ್ತಾ ಇದ್ರೆ ಪತಿಗೆ ಬಹಳ ಒಳ್ಳೆ ಫಲಗಳನ್ನ ತಂದು ಕೊಡ್ತಾ ಇರತಕ್ಕಂಥದ್ದು ಈ ಫಲ ಪುರುಷರಿಗೂ ಸ್ತ್ರೀಯರಿಗೂ ಇಬ್ಬರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ ಆದ್ರೆ ಈ ಪಾಯಿಂಟ್ ಮಾತ್ರ ಸ್ಪೆಷಲ್ ಆಗಿ ಪತ್ನಿಯವರು ಮಾಡುವಂತಹ ದಾನವನ್ನ ಪುರುಷರಿಗೆ ಅಂದ್ರೆ ತನ್ನ ಪತಿಗೆ ಬಹಳ ಒಳ್ಳೆ ಫಲ ತಂದು ಕೊಡುತ್ತೆ ಇನ್ನು ಶುಕ್ರವಾರದ ದಿವಸ ಉಪವಾಸ ವ್ರತವನ್ನ ಮಾಡತಕ್ಕಂತಹ ಪ್ರಯತ್ನವನ್ನು ಮಾಡಿಕೊಳ್ಳಿ ಅದರಿಂದ ಬಹಳ ಒಳ್ಳೆ ಫಲಗಳು ನಿಮಗೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳು ಕಂಡುಬರುತ್ತೆ ಜೊತೆಗೆ ಈ ಹಾಲು ಮೊಸರು ತುಪ್ಪ ಕರ್ಪೂರವನ್ನ ದಾನವನ್ನಾಗಿ ನೀಡತಕ್ಕಂಥದ್ದು ಕೂಡ ನಿಮ್ಮ ಒಂದು ವೃಷಭ ರಾಶಿ ವೃಷಭ ಲಗ್ನದವರಿಗೆ ಬಹಳಷ್ಟು ಒಳ್ಳೆ ಫಲಗಳನ್ನ ತಂದುಕೊಡ್ತಾ ಇರತಕ್ಕಂಥದ್ದು ಇನ್ನು ಬಹಳಷ್ಟು ವಿಚಾರಗಳು ಇದಾವೆ ನೀವು ತಿಳ್ಕೊಳ್ಳಬೇಕಾಗಿರುವಂತಹ ವಿಚಾರ ಅದಕ್ಕಿಂತ ಮುಂಚೆ ಒಂದು ಅದ್ಭುತವಾಗಿರತಕ್ಕಂತ ವಿಡಿಯೋ ಇದೆ ನೋಡ್ಕೊಂಡ್ ಬನ್ನಿ ಜೀವಿ ಪ್ರೆಡಿಕ್ಷನ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರ ಇದು ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗುತ್ತೆ ನಿಮ್ಮದೇ ಆಗಿರುವಂತ ಸಂಪೂರ್ಣ ಜನ್ಮ ಜಾತಕ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ ಇದ್ರು ಅದಕ್ಕಾಗಿ ಯಾರಿಗೂ ಸಮಯ ಇಲ್ಲ ಆ ಕಾರಣಕ್ಕಾಗಿ ಜೆ ಪಿ ಪ್ರೊಡಕ್ಷನ್ಸ್ ಅವರು ನೀವಿದ್ದಲ್ಲಿಯೇ ಕುಳಿತಲ್ಲಿಯೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಹಾಗಿದ್ರೆ ಆ ಇನ್ನು ಉಳಿದಿರತಕ್ಕಂತಹ ವೃಷಭ ರಾಶಿಯವರ ತೊಂದರೆಗಳಿಗೆ ಪರಿಹಾರಗಳು ಏನು ಅಂತಂದ್ರೆ ನೋಡಿ ಶಿಷ್ಟಾಚಾರ ಪಾಲನೆ ಮಾಡತಕ್ಕಂತಹ ಸರಳವಾಗಿರ್ತಕ್ಕಂತಹ ವಸ್ತ್ರವನ್ನ ಅಂದ್ರೆ ಸಂಪ್ರದಾಯ ಬದ್ಧವಾಗಿರ್ತಕ್ಕಂತ ವಸ್ತುಗಳನ್ನ ವಸ್ತ್ರಗಳನ್ನ ಧರಿಸಬೇಕು ಅಹ್ ನೀವು ಈ ನಿಮ್ಮ ಸಂಪ್ರದಾಯಕ್ಕೆ ವಿರುದ್ಧವಾಗಿರ್ತಕ್ಕಂತಹ ವಸ್ತ್ರ ವಸ್ತುಗಳನ್ನ ಅಥವಾ ಆಭರಣಗಳನ್ನ ಬಟ್ಟೆಗಳನ್ನ ಈ ರೀತಿ ಧರಿಸ್ಲಿಕ್ಕೆ ಹೋಗ್ಬಾರ್ದು ಅದರಿಂದ ಕೂಡ ಒಳ್ಳೆ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಕಡಿಮೆ ಆಗುತ್ತೆ ಇನ್ನು ಜೊತೆಗೆ ಬೆಳ್ಳಿಯ ಉಂಗುರ ಅಥವಾ ಬೆಳ್ಳಿಯ ಕಡಗ ಧರಿಸತಕ್ಕಂತಹ ಪ್ರಯತ್ನವನ್ನ ಮಾಡಿ ಅದರಿಂದ ನಿಮಗೆ ಬಹಳಷ್ಟು ಒಳ್ಳೆಯ ಅನುಕೂಲತೆಗಳು ಕಂಡು ಬರುತ್ತೆ ಸ್ವಲ್ಪ ಅಕ್ಕಿ ಹಾಗೂ ಸ್ವಲ್ಪ ಚಿಕ್ಕ ಬೆಳ್ಳಿಯ ತುಂಡೊಂದನ್ನ ನಿಮ್ಮ ಬಳಿಯಲ್ಲಿ ಸದಾ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಜೊತೆಗೆ ನೀವು ಪಾಲಿಸಲೇಬೇಕಾಗಿರ್ತಕ್ಕಂಥದ್ದು ಏನಂತಂದ್ರೆ ಸುಳ್ಳು ಸಾಕ್ಷಿಯನ್ನ ಹೇಳ್ಬಾರ್ದು ಸುಳ್ಳನ್ನ ಹೇಳ್ಬಾರ್ದು ಅಥವಾ ಅಸತ್ಯವನ್ನ ಹೇಳಿ ಬೇರೆ ಬೇರೆಯವರ ಮಧ್ಯದಲ್ಲಿ ತೊಂದರೆಗಳನ್ನ ತರುವಂತದ್ದಾಗ್ಲಿ ಅಥವಾ ನಿಮಗೆ ತೊಂದರೆ ತಂದುಕೊಳ್ಳುವಂತದ್ದಾಗ್ಲಿ ಅಥವಾ ಸುಳ್ಳನ್ನು ಟೋಟಲ್ ಆಗಿ ಸುಳ್ಳು ಸಾಕ್ಷಿ ಆಗಿರ್ಬೋದು ಅಥವಾ ಸುಳ್ಳು ಹೇಳುವಂತಹ ವಿಚಾರಗಳನ್ನ ನಿಮ್ಮ ತಲೆಯಲ್ಲಿ ಬರಬಾರದು ಅದು ನಿಮಗೆ ಬಹಳಷ್ಟು ನಿಮ್ಮ ಅಭಿವೃದ್ಧಿಗೆ ನಿಮ್ಮ ಜೀವನದ ಮೇಲೆ ಬಹಳಷ್ಟು ಪರಿಣಾಮಕಾರಿ ಆಗುತ್ತೆ ಇದರ ಬಗ್ಗೆ ಗಮನದಲ್ಲಿಟ್ಟುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ ಪ್ರತಿನಿತ್ಯ ಒಂದು ಒಳ್ಳೆಯ ಕೆಲಸವನ್ನ ಮಾಡುವಂತ ಸಂಕಲ್ಪವನ್ನ ಮಾಡಿಕೊಳ್ಳಿ ನಿಮ್ಮ ಶಕ್ತಿಯ ಅನುಸಾರವಾಗಿ ಬೇರೆಯವರಿಗೆ ತೊಂದರೆ ಮಾಡತಕ್ಕಂತ ವಿಚಾರಗಳನ್ನ ಏನಾದ್ರೂ ಇದ್ರೆ ಕೆಟ್ಟ ವಿಚಾರ ಕೆಟ್ಟ ಚಟುಗಳು ಏನಾದರೂ ಇದ್ರೆ ಅದು ನಿಮ್ಮಲ್ಲೇ ನೀವೇ ಯೋಚನೆ ಮಾಡಿಕೊಂಡು ಸರಿ ಹಾಗಿದ್ರೆ ಬೇರೆಯವರು ಯಾರು ಹೇಳುವಂತ ನೆಸೆಸಿಟಿ ಇರೋಲ್ಲ ಈ ವಿಡಿಯೋ ನೋಡಿದ ಮೇಲೆ ಏನೋ ನನ್ನ ನನ್ನ ಜೀವನದಲ್ಲಿ ಏನೋ ಒಂದು ಕೆಟ್ಟದಿದೆ ಅಥವಾ ನಾನು ತಪ್ಪು ಮಾಡ್ತಾ ಇದ್ದೀನಿ ಇದನ್ನ ನಾನು ಇದನ್ನ ತಿದ್ಕೋಬೇಕು ಅನ್ನುವಂತಹ ಭಾವನೆ ನಿಮ್ ಮನಸ್ಸಿನಲ್ಲಿ ಬಂತು ಅಂತಂದ್ರೆ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಇದನ್ನ ಅನುಸರಿಸಿದ್ರೆ ನಿಮ್ಮ ಜೀವನದಲ್ಲಿಯೂ ಬಹಳಷ್ಟು ಪರಿಣಾಮಕಾರಿ ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕು ಜೊತೆಗೆ ಈ ಯಾರಿಗಾದ್ರೂ ದುಡ್ಡು ನೀವು ಕೊಟ್ಟಿದ್ರೆ ಅದನ್ನ ಅಹ್ ಜಾಗ್ರತೆಯಿಂದ ಇಸ್ಕೊಳ್ಳಿ ಆದ್ರೆ ಯಾರೋ ನಿಮ್ಮನ್ನ ಕೊಟ್ಟಿದ್ದಾರೆ ನಿಮಗ್ ಕೊಟ್ಟಿದ್ದಾರೆ ಅಂತಂದ್ರೆ ಅದು ಕೊಟ್ಟಿಲ್ಲ ಅನ್ನುವಂತ ವಿಚಾರಗಳು ಬೇಡ ಅಥವಾ ಮರೆತು ಬಿಡುವಂತ ವಿಚಾರಗಳು ಬೇಡ ಇಟ್ಟುಕೊಂಡು ಅದನ್ನ ಸರಿ ಮಾಡುವಂತ ಪ್ರಯತ್ನವನ್ನ ಮಾಡಿ ಅಂದ್ರೆ ನಿಮಗೆ ಯಾರೋ ದುಡ್ಡು ಕೊಟ್ಟಿದ್ದಾರೆ ಅದನ್ನು ಮರೆತು ಬಿಡೋದು ಅಥವಾ ಮೋಸ ವಂಚನೆ ಮಾಡತಕ್ಕಂಥದ್ದು ಈ ರೀತಿ ಆಗಿರತಕ್ಕಂತಹ ಪ್ರವೃತ್ತಿಯನ್ನ ನಿಮ್ಮ ಮನಸ್ಸಿನಲ್ಲಿ ಇರಲ್ಲ ಯಾಕಂದ್ರೆ ವೃಷಭರಾಶಿಯವರು ಯಾವತ್ತಿಗೂ ಕೂಡ ಬಹಳಷ್ಟು ನಿಷ್ಠಾವಂತರ ಆಗಿರೋದ್ರಿಂದ ಇಂಥದ್ದು ಬರಲ್ಲ ಬಂದಿದ್ರೆ ಅಂತಂದ್ರೆ ಅದನ್ನ ತೆಗೆದು ಹಾಕಿ ಜೀವನದಲ್ಲಿ ಶುದ್ಧತೆಯನ್ನ ಕಾಪಾಡಿಕೊಂಡ್ರೆ ಬಹಳ ಒಳ್ಳೆ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಆ ಒಳ್ಳೆ ಅನುಕೂಲತೆಗಳು ನಿಮ್ಗೆ ಕಂಡು ಬರುತ್ತೆ ಮನೆಯಲ್ಲಿ ಮನಿ ಪ್ಲಾಂಟ್ ಅನ್ನ ಬೆಳೆಸ್ತಕ್ಕಂತ ಪ್ರಯತ್ನವನ್ನ ಮಾಡಿ ಅದರಿಂದನೂ ಕೂಡ ನಿಮಗೆ ಅದ್ಭುತವಾಗಿರತಕ್ಕಂತ ಫಲಗಳು ತಂದು ಕೊಡ್ತಾ ಇರತಕ್ಕಂಥದ್ದು ನೋಡುದ್ರಲ್ಲ ವೀಕ್ಷಕರೇ ಈ ಈ ಈ ಒಂದು ಪರಿಹಾರಗಳು ನಿಮಗೆ ಬಹಳಷ್ಟು ದೊಡ್ಡ ಖರ್ಚು ಮಾಡೇನೆ ಮಾಡಬೇಕಾಗಿಲ್ಲ ನಿಮ್ಮನೇ ಇರುವಂತ ಪರಿಸ್ಥಿತಿಯಲ್ಲಿನೆ ನೀವು ಆರಾಮಾಗಿ ಮಾಡುವಂತಹ ಮತ್ತೆ ಅಥವಾ ನಿಮ್ಮ ಜೀವನದಲ್ಲಿ ಕೆಲವೊಂದು ಬದಲಾಯಿಸ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರಗಳು ಕೂಡ ಇದರಲ್ಲಿದೆ ಇದನ್ನ ಫಾಲೋ ಮಾಡಿ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲು ಒಳ್ಳೆ ಫಲ ಸಿಗುತ್ತೆ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು